ಮಹೇಂದ್ರ ಸಿಂಗ್ ಕಾಲಪ್ಪ ಬನ್ನೂರ್ನವರು ಕಳೆದ ಹಲವಾರು ವರ್ಷಗಳಿಂದ ಗ್ರಾಮೀಣ ಪ್ರದೇಶದಲ್ಲಿ ಉಚಿತವಾದ ಕಣ್ಣಿನ ತಪಾಸಣೆ, ಅವರಿಗೆ ಬೇಕಾಗುವಂಥ ಎಲ್ಲ ಸೌಲಭ್ಯಗಳನ್ನು ಕೊಟ್ಟಂತ ಒಬ್ಬ ಮತ್ತೊಬ್ಬ ಒಂದು ಶಿಸ್ತಿನ ರೊಟೇರಿಯನ್, ನಿಷ್ಠಾವಂತ ರೊಟೇರಿಯನ್ ರೊಟೇರಿಯನ್ ಮಹೇಂದ್ರ ಸಿಂಗ್ ಕಾಲಪ್ಪ ಫ್ರಮ್ ಬನ್ನೂರ್.
ಈ ಮಧ್ಯೆ ಒಂದು ವಿನಂತಿ, ಪ್ರಶಸ್ತಿ ಸ್ವೀಕರಿಸುವ ಫಲಾನುಭವಿಗಳು ಬಂದಿರದಲ್ಲಿ ಸಂಬಂಧಪಟ್ಟ ಅಸಿಸ್ಟೆಂಟ್ ಗವರ್ನರ್ ಬಂದು ಈ ಒಂದು ಪ್ರಶಸ್ತಿಗಳನ್ನು ಸ್ವೀಕರಿಸಬೇಕು ಅಂತ ನಮ್ಮ district admin Rotarian major doctor Ritesh Baliga ಅವರು ಪದೇ ಪದೇ ವಿನಂತಿಸ್ತಾ ಇದ್ದಾರೆ. ದಯಮಾಡಿ ಅಸಿಸ್ಟೆಂಟ್ ಗವರ್ನರ್ ಬಂದು ಪ್ರಶಸ್ತಿಯನ್ನ ಸ್ವೀಕರಿಸಬೇಕು, ಫಲಾನುಭವಿಗಳು ಬಂದಿರದಿದ್ದಲ್ಲಿ. ಮುಂದೆ ಡಿಸ್ಟ್ರಿಕ್ಟ್ ಅವೆನ್ಯೂಸ್ ಆಫ್ ಸರ್ವಿಸ್. ರೋಟರಿಯಲ್ಲಿ ಕ್ಲಬ್ ಚಟುವಟಿಕೆ ಮತ್ತು ತೊಡಗಿಸಿಕೊಳ್ಳುವಿಕೆಗೆ ಸೇವಾ ಮಾರ್ಗಗಳು ಅಡಿಪಾಯವಾಗಿದೆ. ಜಿಲ್ಲಾ ಮಟ್ಟದಲ್ಲಿ ಈ ಮಾರ್ಗಗಳು ಯೋಜನೆ, ಯೋಜನೆಯ ಕಾರ್ಯಗತಗೊಳಿಸುವಿಕೆ ಮತ್ತು ಕ್ಲಬ್ ಬೆಂಬಲವನ್ನು ಮಾರ್ಗದರ್ಶಿಸುತ್ತದೆ. ಜಿಲ್ಲಾ ಮಟ್ಟದಲ್ಲಿ ಅವುಗಳ ಮಹತ್ವದೊಂದಿಗೆ ರೋಟರಿ ಇಂಟರ್ನ್ಯಾಷನಲ್ ಗುರುತಿಸಿದ ಐದು ಸೇವಾ
ನಂದಿನಿ, ಭಾರತ್ ನ್ಯೂಸ್ ಟಿವಿ, ಮೈಸೂರು.